ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ದಾನವಾಗಿ ದಯಪಾಲಿಸಿರುವ ಈ ಮನೋಹರವಾದಂತಹ ಈ ಬೆಳಗಿನ ಸುಪ್ರಭಾತದಲ್ಲಿ ನಾವು ದೇವರ ಪ್ರೀತಿಗಾಗಿ ಹಂಬಲಿಸುವರಾಗಿದ್ದೇವೆ. ಮನುಷ್ಯನ ಪ್ರೀತಿಗಿಂತ ದೇವರ ಪ್ರೀತಿ ಎಷ್ಟು ಅಮೂಲ್ಯ ಎಂಬುದನ್ನ ನಾವು ಅರಿತಿದ್ದೇವೆ. ಪ್ರಿಯರೇ, ನಮ್ಮ ಮುಂದೆ ಈ ಲೋಕದಲ್ಲಿ ಅನೇಕ ವಿಧವಾದ ಹೋರಾಟಗಳು, ಹಿಂಸೆಗಳು, ಬಾಧೆಗಳು, ಕೊಲೆಗಳು, ಸಾವುಗಳು, ನಾಶನಗಳು ಇವೆಲ್ಲವೂ ಸಹ ಕಣ್ಣು ಮುಂದೆ ನಾವು ನೋಡುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ಜೀವಿತದಲ್ಲಿಯೂ ಸಹ ಇಂತಹ ವಿಧವಾದಂತಹ ಸಂದರ್ಭಗಳು ಎಷ್ಟರ ಮಟ್ಟಿಗೆ ನಿನ್ನನ್ನು ಆವರಿಸಿಕೊಂಡಿರಬಹುದು ಎಂಬುದನ್ನು ಚಿಂತಿಸು. ನಿನ್ನ ನಾಶನಕ್ಕಾಗಿ ಕಾಯುವಂಥವರು, ನಿನ್ನ ದುಃಖದಲ್ಲಿ ಸಂತೋಷ ಪಡುವವರು, ನಿನ್ನೆಲ್ಲವನ್ನು ಕಳೆದುಕೊಳ್ಳುವಾಗ ನಿನ್ನನ್ನು ಪರಿಹಾಸ್ಯ ಮಾಡುವವರು, ಪ್ರೀತಿಸುವಂತೆ ನಟಿಸಿ ನಿನ್ನನ್ನು ವಂಚಿಸಿದವರು, ಹಾಗೂ ವಂಚನೆಯಿಂದ ನಿನ್ನಲ್ಲಿರುವುದನ್ನು ಸುಲಿಗೆ ಮಾಡಿ ಮೋಸ ಮಾಡಿದವರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಇವರೆಲ್ಲರ ನಿಮಿತ್ತವಾಗಿ ನಿನ್ನ ಜೀವಿತದಲ್ಲಿ ಎಷ್ಟು ಬಾಧೆಗಳು, ಭಾವನೆಗಳು, ವೇದನೆಗಳು, ದುಃಖಗಳು, ಕಣ್ಣೀರು, ಗೊಂದಲಗಳು, ಮನಸ್ಸಿನ ಮಾನಸಿಕ ವೇದನೆಗಳು ಎಷ್ಟಾಗಿ ನಿನ್ನನ್ನು ಕಾಡಿರಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಎಷ್ಟೋ ಬಾರಿ ನಿನ್ನನ್ನು ಗುಣಿಯಲ್ಲಿ ಹಾಕಬೇಕೆಂದು ನಿನ್ನ ಮಿತ್ರರೇ, ನಿನ್ನ ಕುಟುಂಬದವರೇ, ಅಥವಾ ನಿನ್ನ ಹೆಂಡತಿಯೇ, ಅಥವಾ ನಿನ್ನ ಮಕ್ಕಳೇ ನಿನ್ನನ್ನು ನಾಶಿಸಲು ಚಿಂತಿಸಿರಬಹುದು. ನಿನ್ನಲ್ಲಿರುವುದೆಲ್ಲವನ್ನ ಕಸಿದುಕೊಳ್ಳಲು, ಯಾಕೆ ನಿನ್ನನ್ನು ಕೊಲೆ ಮಾಡಲು ಸಹ, ನಿನ್ನನ್ನು ಅವಮಾನಪಡಿಸಲು, ನಿನ್ನನ್ನು ದೂಷಣೆಗೆ ನಿಂದನೆಗೆ ಗುರಿ ಮಾಡಲು ಎಷ್ಟೋ ಬಾರಿ ಪ್ರಯತ್ನಿಸಿರಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಆದರೆ ಒಂದನ್ನ ನೀನು ನಿನ್ನ ನೆನಪಿನಲ್ಲಿ ಇಟ್ಟುಕೋ, ಯಾರು ನಿನ್ನನ್ನು ನಾಶ ಮಾಡಲು ಬಂದರು, ಯಾರು ನಿನ್ನನ್ನು ಕೆಡವಲು ಬಂದರು, ಯಾರು ನಿನ್ನನ್ನು ಆಕ್ರಮಿಸಲು ಬಂದರು, ಯಾರು ನಿನ್ನಲ್ಲಿರುವುದನ್ನು ಕೊಳ್ಳೆ ಹೊಡೆಯಲು ಬಂದರೂ ಸಹ ನಿನ್ನ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ನಿನ್ನ ದೇವರು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಏಕೆಂದರೆ ಅವರು ನಿನ್ನನ್ನು ಪ್ರೀತಿಸುತ್ತಾರೆ. ನಿನ್ನ ಜೀವಿತದಲ್ಲಿ ಶತ್ರುವು ಒಂದು ಮಾರ್ಗದಲ್ಲಿ ಬಂದರೆ ಅವನು 7 ಮಾರ್ಗದಲ್ಲಿ ಓಡಿ ಹೋಗುವಂತೆ ಮಾಡುತ್ತಾರೆ. ದೇವರ ಕರವು ನಿನ್ನ ಮುಂದೆ ಚಾಚಲ್ಪಟ್ಟಿದೆ. ಚಿಂತಿಸು ನನ್ನ ಸಹೋದರ ಸಹೋದರ, ಚಿಂತಿಸು. ಹೀಗಿರುವಾಗ ನಿನ್ನ ದೇವರನ್ನ ನೀನು ಮರೆತು ಬಾಳುವುದಾದರೆ ನಿನಗೇನು ಫಲ? ನಿನಗೆ ಸಂರಕ್ಷಣೆಯನ್ನು ಕೊಡುವಂತಹ ದೇವರನ್ನ ಮರೆತು ನಿನ್ನನ್ನು ನಾಶ ಮಾಡುವಂತಹ ಮನುಷ್ಯನಲ್ಲಿ ಭರವಸೆ ಇಟ್ಟು ಜೀವಿಸುವುದಾದರೆ ಏನು ಫಲ?
ಕೀರ್ತನೆಗಾರ 91ನೇ ಅಧ್ಯಾಯದಲ್ಲಿ 7ನೇ ವಚನದಲ್ಲಿ ಇಂದು ನಾವು ಹೇಳುವುದನ್ನು ಧ್ಯಾನಿಸುತ್ತೇವೆ. ಬೀಳಬಹುದು 1000 ಹೆಣಗಳು ಪಕ್ಕದಲ್ಲೇ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲೇ, ಅಂತಹ ಕೇಡೊಂದು ಬಾರದು ನಿನ್ನ ಪಾಲಿಗೆ. ಬೀಳಬಹುದು 1000 ಹೆಣಗಳು ಪಕ್ಕದಲ್ಲೇ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲೇ, ಅಂತಹ ಕೇಡೊಂದೂ ಬಾರದು ನಿನ್ನ ಪಾಲಿಗೆ ಎಂಬುದಾಗಿ ಕೀರ್ತನೆಗಾರ ದೈವಾನುಭವದಿಂದ, ತನ್ನ ಜೀವನದ ಅನುಭವದಿಂದ, ದೇವರಲ್ಲಿಟ್ಟಂತಹ ಭರವಸೆ ನಿಮಿತ್ತವಾಗಿ ಪ್ರಕಟಿಸುತ್ತಾ ಇದ್ದಾನೆ. ಚಿಂತಿಸು ಸಹೋದರ, ಚಿಂತಿಸು. ಹೀಗಿರುವಾಗ ನೀನು ದೇವರ ಮುಂದೆ ನಿನ್ನನ್ನು ಒಪ್ಪಿಕೊಂಡು, ನಿನ್ನ ಪಾಪಗಳನ್ನು ಒಪ್ಪಿಕೊಂಡು, ಪಶ್ಚಾತ್ತಾಪದಿಂದ ನಿನ್ನ ದೇವರ ಮುಂದೆ ಕುಳಿತುಕೊಳ್ಳುವಾಗ ನಿನ್ನ ಮುಂದೆ ನಿನ್ನ ಪಕ್ಕದಲ್ಲಿ 1000 ಹೆಣಗಳು ಬಿದ್ದರೂ ಸಹ, 10,000 ಹೆಣಗಳು ನಿನ್ನ ಎಡಬಲಗಳಲ್ಲಿ ಬಿದ್ದರೂ ಸಹ ಯಾವ ಕೇಡು ನಿನ್ನ ಪಾಲಿಗೆ ಬಾರದು ಎಂಬುದಾಗಿ ದೈವ ವಾಕ್ಯ ಹೇಳುತ್ತಾ ಇದೆ ಪ್ರಿಯರೇ. ಏಕೆಂದರೆ ನೀನು ದೇವರನ್ನು ಎಷ್ಟಾಗಿ ಪ್ರೀತಿಸುತ್ತೀಯೋ, ಎಷ್ಟಾಗಿ ದೇವರಲ್ಲಿ ಭರವಸೆ ಇಡುತ್ತೀಯೋ, ದೇವರಲ್ಲಿ ಎಷ್ಟು ವಿಶ್ವಾಸ ಬಿಡುತ್ತೀಯೋ, ಅಥವಾ ದೇವರ ವಾಕ್ಯವನ್ನು ಎಷ್ಟರ ಮಟ್ಟಿಗೆ ವಿಶ್ವಾಸಿಸಿ ಅದನ್ನು ನಿನ್ನ ಜೀವಿತದಲ್ಲಿ ನಡೆಸಿಕೊಂಡು ಹೋಗುತ್ತೀಯೋ, ಆಗ ಯಾವ ಕೇಡು ನಿನ್ನ ಪಾಲಿಗೆ ಬರದು. ಹಾಗೆ ಯಾವ ಕೇಡು ನಿನ್ನ ಪಾಲಿಗೆ ಬಂದರೂ ಸಹ ಅವುಗಳೆಲ್ಲವೂ ನಿನ್ನಿಂದ ದೂರವಾಗಿ ಹೋಗುವುದು. ಏಕೆಂದರೆ ನೀನು ದೇವರ ಮಗನಾಗಿ ಬಾಳುವಾಗ, ದೇವರ ಮಗಳಾಗಿ ಬಾಳುವಾಗ ನಿನಗೆ ಯಾವ ಅಪಾಯವು, ಕೇಡು ಸಂಭವಿಸದು. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಇಂದು ನೀ ಚಿಂತಿಸಿ ತೀರ್ಮಾನಿಸಿಕೊ. ಇಂದು ನಾನು ದೇವರ ವಾಕ್ಯವನ್ನು ಆಲಿಸುವುದು ಮಾತ್ರವಲ್ಲ, ನಾನು ಅದನ್ನು ನನ್ನ ಜೀವಿತದಲ್ಲಿ ಪಾಲಿಸುತ್ತೇನೆ ಎಂಬುದನ್ನು ಚಿಂತಿಸು. ಕೇವಲ ನಟನೆಯ ಪ್ರಾರ್ಥನೆಯಿಂದ ಏನು ಪ್ರಯೋಜನವಿಲ್ಲ, ಅಥವಾ ಜನ ನೋಡುವಿಕೆಯ ಪ್ರಾರ್ಥನೆಯಿಂದ ಏನು ಪ್ರಯೋಜನವಿಲ್ಲ, ಅಥವಾ ನಾನು ಯಾವ ವಿಧದಲ್ಲಿಯೂ ನಾನು ದೇವರನ್ನ ಪ್ರೀತಿಸುತ್ತೇನೆ ಎಂದು ಸುಳ್ಳು ಹೇಳುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ನಿನ್ನ ಮನಸ್ಸಾಕ್ಷಿ ನಿನ್ನನ್ನ ಖಂಡಿಸುವುದನ್ನ ನೀನು ಅರಿತಿದ್ದೀಯ. ನೀನು ಮಾಡುವ ತಪ್ಪುಗಳು ನಿನಗೆ ಚೆನ್ನಾಗಿ ಅರಿವುಂಟು. ಆದರೆ ನೀನು ಮಾಡುವ ತಪ್ಪಿನ ಅರಿವಿನ ನಿಮಿತ್ತವಾಗಿ ನೀನು ಯಾವಾಗ ತಪ್ಪನ್ನ ಬಿಟ್ಟು ಬಿಡುತ್ತೀಯೋ, ಯಾವಾಗ ನಿನ್ನ ಪಾಪವನ್ನು ಬಿಟ್ಟು ಬಿಡುತ್ತೀಯೋ, ಯಾವಾಗ ನೀನು ಕೆಡುಕನ್ನು ಬಿಟ್ಟು ಬಿಡುತ್ತೀಯೋ, ಆಗ ದೇವರು ನಿನ್ನ ಮೇಲೆ ಯಾವ ಕೇಡು ಬಾರದಂತೆ ನಿನ್ನನ್ನು ಕಾಯುವರು. ಹೌದು ನನ್ನ ಸಹೋದರನ ಸಹೋದರಿಯೇ, ದೇವರು ನಿನ್ನನ್ನು ಕಾಯುವರು. ಕೀರ್ತನೆಗಾರ 91ನೇ ಅಧ್ಯಾಯ 17ನೇ ವಚನ 7ನೇ ವಚನ, ಬೀಳಬಹುದು 1000 ಹೆಣಗಳು ಪಕ್ಕದಲ್ಲೇ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲೇ, ಅಂತಹ ಕೇಡೊಂದು ಬಾರದು ನಿನ್ನ ಪಾಲಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 91ನೇ ಅಧ್ಯಾಯ ವಾಕ್ಯ 7. ಬೀಳಬಹುದು ಸಾವಿರ ಹೆಣಗಳು ಪಕ್ಕದಲ್ಲಿ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲಿ, ಅಂತ ಕೇಡೊಂದು ಬಾರದು ನಿನ್ನ ಪಾಲಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 91 7ನೇ ವಾಕ್ಯ. ಬೀಳಬಹುದು ಸಾವಿರ ಹೆಣಗಳು ಪಕ್ಕದಲ್ಲಿ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲಿ, ಅಂತ ಕೇಡೊಂದು ಬಾರದು ನಿನ್ನ ಪಾಲಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆ 91ನೇ 7ನೇ ವಾಕ್ಯ. ಬೀಳಬಹುದು ಸಾವಿರ ಎಣೆಗಳು ಪಕ್ಕದಲ್ಲಿ, 10,000 ಎಣೆಗಳು ನಿನ್ನ ಬಲಗಡೆಯಲ್ಲಿ, ಅಂದು ಕೇಡೊಂದು ಬಾರದು ನಿನ್ನ ಪಾಲಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 91ನೇ ಅಧ್ಯಾಯ 7ನೇ ವಾಕ್ಯ. ಬೀಳಬಹುದು ಸಾವಿರ ಹೆಣಗಳು ಪಕ್ಕದಲ್ಲಿ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲಿ, ಅಂತ ಕೇಡೊಂದು ಬಾರದು ನಿನ್ನ ಪಾಲಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಸ್ವಾಮಿ ಈ ಚಿಂತನೆಗಳನ್ನ ಚಿಂತಿಸುತ್ತಾ, ನಿನ್ನ ವಾಕ್ಯಗಳನ್ನ ಧ್ಯಾನಿಸುತ್ತಾ, ನಿನ್ನ ಮುಂದೆ ನಿಮ್ಮನ್ನು ಆರಾಧಿಸಿ ಸ್ತುತಿಸುತ್ತಾ ಈ ಸುಪ್ರಭಾತ ಪ್ರಾರ್ಥನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಸ್ವಾಮಿ, ಈ ಚಿಂತನೆಗಳು ಪ್ರತಿಯೊಬ್ಬರ ಬಾಳಿಗೆ ಆಶಾಕಿರಣವಾಗುವಂತೆ ಮಾಡಿದ್ದೀರಿ ರಾಜ, ಅದಕ್ಕಾಗಿ ಸ್ತೋತ್ರ. ಸ್ವಾಮಿ, ಮಕ್ಕಳನ್ನು ಆಶೀರ್ವದಿಸಿರಿ, ಈ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ, ಈ ಮಕ್ಕಳು ಮಾಡುವ ಕೆಲಸಗಳನ್ನು ಆಶೀರ್ವದಿಸಿರಿ, ಈ ಮಕ್ಕಳು ಮಾಡುವ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರ ದುಡಿಮೆಯನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರು ಭುಜಿಸುವ ಪ್ರತಿದಿನದ ಅನ್ನಪಾನಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರು ವಾಸ ಮಾಡುವ ಮನೆಯನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಜನ್ಮ ಕೊಟ್ಟ ಹೆತ್ತವರನ್ನ ಸ್ವಾಮಿ, ಇವರಿಗೆ ಜನ್ಮ ಕೊಟ್ಟಂತಹ ಹೆತ್ತವರನ್ನ ಆಶೀರ್ವದಿಸಿರಿ. ಇವರ ಬಾಳ ಸಂಗಾತಿ ಆಗಿರುವ ಪತಿ ಪತ್ನಿಯರನ್ನ ಆಶೀರ್ವದಿಸಿರಿ. ಇವರ ಒಡ ಹುಟ್ಟಿದವರನ್ನ, ಮಕ್ಕಳನ್ನ ಆಶೀರ್ವದಿಸಿರಿ, ಮೊಮ್ಮಕ್ಕಳನ್ನ ಆಶೀರ್ವದಿಸಿರಿ, ಮರಿಮಕ್ಕಳನ್ನ ಆಶೀರ್ವದಿಸಿರಿ. ಇವರು ಮಾಡುವ ಕೆಲಸಗಳು, ವ್ಯವಸಾಯಗಳನ್ನ ಆಶೀರ್ವದಿಸಿರಿ. ಇವರಿಗೆ ಸಮಾಧಾನವನ್ನು ಕೊಡಿರಿ, ಇವರು ಉದ್ಧಾರವಾಗಲಿ, ನಿಮ್ಮ ಪರಿಶುದ್ಧ ನಾಮದಲ್ಲಿ ಇವರು ಬಿಡುಗಡೆಯಾಗಲಿ, ಇವರ ಮನಸ್ಸು ಏಕಾಗ್ರತೆಯಲ್ಲಿ ಬರಲಿ, ಇವರ ಮಾನಸಿಕ ಒತ್ತಡಗಳು ನೀಗಿ ಹೋಗಲಿ, ಇವರ ರೋಗಗಳು ಸೌಖ್ಯವಾಗಲಿ. ನಿಮ್ಮಲ್ಲಿ ಭರವಸೆ ಇಟ್ಟು ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ನಿಮಗೆ ಅಭಿಮುಖರಾಗುವಾಗ ಯಾವ ಕೇಡು ಇವರಿಗೆ ಬಾರದಂತೆ ಸ್ವಾಮಿ ಇವರನ್ನ ಕಾದುಕೊಂಡಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ಇವರನ್ನ ಆಶೀರ್ವದಿಸಿರಿ, ನಿಮ್ಮ ಅನಂತ ಕೃಪೆಯಿಂದ ತುಂಬಿರಿ, ನಿಮ್ಮ ಅಭಿಷೇಕದಿಂದ ತುಂಬಿರಿ ಎಂದು ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್.
ಆಮೆನ್.